ಹಾಸನದ ಕಡೆಗೆ, ಹಾಸನದ ಕಡೆಗೆ.
Prajwal Revanna ಬಂಧನಕ್ಕೆ ಆಗ್ರಹಿಸಿ ನಡೆಯುತ್ತಿರುವ ಹೋರಾಟದಲ್ಲಿ ಆಗ್ರಹಕ್ಕೆ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಮೇ 30ರ ಹೋರಾಟಗಾರರಿಗೆ ಆಗ್ರಹಕ್ಕೆ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಕಾಮಾಂಧ Prajwal Revanna ಬಂಧನಕ್ಕೆ ಆಗ್ರಹಿಸಿ ಮೇ 30ರ ಹೋರಾಟ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಕಾಮಾಂಧ Prajwal Revanna 30ರ ಹೋರಾಟಕ್ಕೆ ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಳ್ಳೋಣ.
ಜಯವಾಗಲಿ, ಜಯವಾಗಲಿ.
ಮಹಿಳಾ ಪರ ಹೋರಾಟಕ್ಕೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
Prajwal Revanna ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
Prajwal Revanna ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ವಿಡಿಯೋ ಹಂಚಿದವರ ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ವಿಡಿಯೋ ಹಂಚಿದವರ ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಮಹಿಳೆಯರ ಘನತೆಯನ್ನು ಕಾಪಾಡಲು ಮೇ 30ರ ಹೋರಾಟ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
Prajwal Revanna ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಮಹಿಳೆಯರಿಗೆ ರಕ್ಷಣೆ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಮಹಿಳೆಯರ ಘನತೆಯನ್ನು ಎತ್ತಿ ಹೋರಾಟಕ್ಕೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ರಾಜ್ಯಾದ್ಯಂತ ಹೋರಾಟಕ್ಕೆ ಪಾಲ್ಗೊಳ್ಳುತ್ತಿರುವ ಎಲ್ಲರಿಗೂ ಸ್ವಾಗತ.
ಸ್ವಾಗತ, ಸ್ವಾಗತ.
ರಾಜ್ಯಾದ್ಯಂತ ಹೋರಾಟದಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಬ್ಬರಿಗೂ ಸ್ವಾಗತ,
ಸ್ವಾಗತ, ಸ್ವಾಗತ. ಹಾಸನದ ಕಡೆಗೆ, ಹಾಸನದ ಕಡೆಗೆ.
Prajwal Revanna ಬಂಧನಕ್ಕೆ ಆಗ್ರಹಿಸಿ ನಡೆಯುತ್ತಿರುವ ಹೋರಾಟದಲ್ಲಿ ಆಗ್ರಹಕ್ಕೆ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಮೇ 30ರ ಹೋರಾಟಗಾರರಿಗೆ ಆಗ್ರಹಕ್ಕೆ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಕಾಮಾಂಧ Prajwal Revanna ಬಂಧನಕ್ಕೆ ಆಗ್ರಹಿಸಿ ಮೇ 30ರ ಹೋರಾಟ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಕಾಮಾಂಧ Prajwal Revanna 30ರ ಹೋರಾಟಕ್ಕೆ ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಳ್ಳೋಣ.
ಜಯವಾಗಲಿ, ಜಯವಾಗಲಿ.
ಮಹಿಳಾ ಪರ ಹೋರಾಟಕ್ಕೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
Prajwal Revanna ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
Prajwal Revanna ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ವಿಡಿಯೋ ಹಂಚಿದವರ ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ವಿಡಿಯೋ ಹಂಚಿದವರ ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಮಹಿಳೆಯರ ಘನತೆಯನ್ನು ಕಾಪಾಡಲು ಮೇ 30ರ ಹೋರಾಟ ಯಶಸ್ವಿಯಾಗಲಿ,
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
Prajwal Revanna ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಮಹಿಳೆಯರಿಗೆ ರಕ್ಷಣೆ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಮಹಿಳೆಯರ ಘನತೆಯನ್ನು ಎತ್ತಿ ಹೋರಾಟಕ್ಕೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ರಾಜ್ಯಾದ್ಯಂತ ಹೋರಾಟಕ್ಕೆ ಪಾಲ್ಗೊಳ್ಳುತ್ತಿರುವ ಎಲ್ಲರಿಗೂ ಸ್ವಾಗತ.
ಸ್ವಾಗತ, ಸ್ವಾಗತ.
ರಾಜ್ಯಾದ್ಯಂತ ಹೋರಾಟದಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಬ್ಬರಿಗೂ ಸ್ವಾಗತ,
ಸ್ವಾಗತ, ಸ್ವಾಗತ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.